ಶಿವನೇ ಶಂಭುಲಿಂಗ. ಅಲ್ಲಗೆಲ್ಲ ಸಿದ್ಲಿಂಗ, ನಮ್ಮ ಚಟ್ನಳ್ಳಿಲಿ ಹಲವು ಮನೆಗೆ ಬೀಗ ಬಿದ್ದಿತ್ತು ಕಲ. ಅಲ್ಲೊಂದು ಇಲ್ಲೊಂದು ಮನೆಯಲ್ಲಿ ವಯಸ್ಸಾದವರು, ನನ್ನ ಕೈಲಾಗದೆ ಇದ್ದವರು ಉಳಿದಿದ್ರು ಕಲ. ಮೈಕ್ರೋ ಫೈನಾನ್ಸ್ಗಳಿಂದ ಸಾಲ ಪಡೆದವರು ತೀರಿಸಲಾಗಕ್ಕೆ ಇಲ್ಲ ಅಂತ ಅಂದ್ಬಿಟ್ಟು ಕಿರುಕುಳ ತಾಳಲಾರ್ದೆ ರಾತ್ರೋರಾತ್ರಿ ಹೆಂಡ್ತಿ ಮಕ್ಕಳೊಂದಿಗೆ ಊರು ಬಿಟ್ಟವ್ರಂತೆ ಕಲ. ಎಲ್ಲಿಗೋದ್ರು ಏನಾದರು ಅಂತ ಗೊತ್ತಿಲ್ಲ. ಕಾಣೆಯಾದವರ ಬಗ್ಗೆ ಕಂಪ್ಲೇಂಟ್ ಕೊಡೋರು ಗತಿ ಇಲ್ಲ ಕೆಲ ಊರಲ್ಲಿ. ಪೊಲೀಸರು ಗಸ್ತ್ನಲ್ಲಿ ತಿರುಗ್ತಾಯಿದ್ರು. ವರದಿ ಮಾಡೋದಕ್ಕೆ ಬಂದ ಸರ್ಕಾರಿ ಅಧಿಕಾರಿಗಳು ಚಟ್ನಳ್ಳಿಗೆ ಬಂದರು ಕಣಪ್ಪ. ಮನೆಯಲ್ಲಿ ತಿಮ್ಮಜ್ಜ ತಿಮ್ಮಜ್ಜಿ ಬಳಿ ಬಂದು ಅಧಿಕಾರಿಗಳು ಯಾಕೆ ಊರು ಜನ ಬಿಟ್ಟವ್ರೆ ಅಂತ ಕೇಳಿದ್ರು. ದೊಡ್ಡವರು ದೊಡ್ಡ ಸಾಲ ಮಾಡ್ಕೊಂಡು ದೇಶ ಬಿಟ್ರು, ಸಣ್ಣವರು ಸಣ್ಣ ಸಾಲ ಮಾಡ್ಕೊಂಡು ಊರು ಬಿಟ್ಟರು ಅಂತ ತಿಮ್ಮಜ್ಜ ಒಗಟಿನ ಉತ್ತರ ಕೊಟ್ಟಕಲ್ಲ. ದನ ಕರುಗಳನ್ನೆಲ್ಲ ಕೊಟ್ಟಿಗೆಯಲ್ಲಿ ಕಟ್ಟಿ ಹೋಗವ್ರೆ, ಹುಲ್ಲು ನೀರಿಲ್ಲದೆ ಅವು ಅಂಬ ಅಂಬ ಅಂತ ಇವೆ, ಏನು ಮಾಡೋಣ ಅಂತ ತಿಮ್ಮಜ್ಜಿ ಕರುಳು ಚುರುಕನಿಸ್ಕೊಂಡು ಹೇಳಿದ್ಲು ಕೆಲೆ. ಮೈಕ್ರೋ ಫೈನಾನ್ಸ್ಗೆ ಕಂಪನಿಗಳ ಬಳಿ ಜನ ಸಾಲ ಮಾಡಬಾರ್ದಾಗಿತ್ತು ಅಂತ ಅಧಿಕಾರಿ ಹೇಳಿದು, ಸಾಲ ಕೊಡ್ತೀವಿ ತಗೊಳ್ಳಿ ಅಂತ ಮನೆ ಬಾಗಿಲಿಗೆ ಬಂದರೆ ಯಾರು ಬೇಡ ಅಂತಾರೆ ಸ್ವಾಮಿ, ಅದಕ್ಕೆ ಈಸ್ಕೊಂಡು ಖರ್ಚು ಮಾಡಿಕೊಂಡ್ರು. ಫೈನಾನ್ಸ್ನವರು ಜನರಿಗೆ ಈಗ ಕಿರುಕುಳ ಕೊಡ್ತಾವ್ರೆ, ಕೊಟ್ಟಿದ್ದ ಸಾಲದ ಬಡ್ಡಿ ಸಹಿತ ಕೊಡಲೇಬೇಕು ಅಂತ ಷರತ್ತು ಹಾಕಿ ಬೆಳಿಗ್ಗೆ ಸಾಯಂಕಾಲ ಬಂದು ದಬಾಯಿಸ್ತವ್ರೆ ಗುರುಗಳೇ ಅಂತ ಹೇಳ್ದಕ್ಕಲ್ಲ. ಕೊಡದೇ ಇರ್ತಾರ? ಹೆಂಡ್ತಿ ತಾಲಿ ಮಾರಿ ದುಡ್ಡು ಕೊಡು ಅಂದರು. ಸತ್ಯ ಹರಿಶ್ಚಂದ್ರ ಹೆಂಡ್ತಿ ಮಕ್ಕಳನ್ನೇ ಮಾರಿ ವಿಶ್ವಾಮಿತ್ರನ ಸಾಲ ತೀರಿಸ್ದಂಗೆ ನೀವು ಹಂಗೆ ಮಾಡಿ ಅಂತ ಮನೆ ಮುಂದೆ ಕೂಗಾಡಿದರು. ಅವರೆಲ್ಲ ಫೈನಾನ್ಸ್ನವರು, ನಮ್ಮೂರಿನವರು ಹೆಂಡ್ತಿ ಮಕ್ಕಳನ್ನ ಮಾರುವಂಥ ಹರಿಶ್ಚಂದ್ರ ಅಲ್ಲ ಅಲ್ಲ ಸ, ಅದಕ್ಕೆ ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡು ಪೋಟಾಗ್ಬಿಟ್ಟವ್ರೆ.
ಅಲ್ಲ, ಈ ಸರ್ಕಾರದವ್ರಿಗೆ ಒಂದು ಚೂರು ಏನಾದರೂ ನಮ್ಮ ಬಗ್ಗೆ ಗೌರವ ಇದ್ದರೆ ಕುಟುಂಬದ ಯಜಮಾನನಿಗೆ ಒಂದು ಸಾಲ ಲಕ್ಷ್ಮಿ ಯೋಜನೆ ಅಂತ ಮಾಡಿ ಸಂಕಷ್ಟ ನಿವಾರಣೆ ಮಾಡೋದಕ್ಕೆ ಏನಾದರೂ ಪ್ಲ್ಯಾನ್ ಮಾಡ್ಬೋದು ಅಂತ ಹೇಳಿ ಅಧಿಕಾರಿಗಳೇ ಅಂತ ತಿಮ್ಮಜ್ಜ ಕೇಳ್ತಾ ಇದ್ದಕ್ಕಲ್ಲ. ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು.